ಹೈಕಮಾಂಡ್ ಇಂದ ಈ ಸುದ್ದಿ ಬಂತು, ಹೊಸಬರಿಗೆ ಅವಕಾಶ ನೀಡುವಂತೆ ಹೇಳಿದ್ರು. 30 ವರ್ಷ ಪಕ್ಷಕ್ಕಾಗಿ ದುಡ್ದಿದ್ದೇನೆ, ಸಿಎಂ ಆಗಿದ್ದೇನೆ, ಉತ್ತರ ಕರ್ನಾಟಕದಲ್ಲಿ ಪಕ್ಷವನ್ನ ಸದೃಢಗೊಳಿಸಿದ್ದೇನೆ, ನನ್ನ ಮೈನಸ್ ಪಾಯಿಂಟ್ ಏನು ಅನ್ನೋದು ನನಗೆ ಗೊತ್ತಾಗಿಲ್ಲ ಅಂತ ಹೇಳಿ ಸರ್ವೆಯಲ್ಲೂ ನನ್ನ ಪರ ಅಭಿಪ್ರಾಯ ಇತ್ತು ಅಂತ ಹೇಳಿ ಮಾಜಿ ಸಿಎಂ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 30 ವರ್ಷ ನಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ, 30 ವರ್ಷ ಪಕ್ಷಕ್ಕಾಗಿ ದುಡಿದ ನನಗೆ ಬೇಸರ ಆಗಿದೆ, ಪಕ್ಷಕ್ಕೆ ನಾನು ನಿಷ್ಠನಾಗಿ ದುಡಿದದ್ದೇ ನನಗೆ ಮೈನಸ್ ಆಗಿದೆ, ವರಿಷ್ಠರ ನಿರ್ಧಾರದಿಂದ ನಾನು ತೀವ್ರ ಬೇಸರ ಆಗಿದೆ ನನಗೆ. ಹೈಕಮಾಂಡ್ ಹಿರಿಯ ನಾಯಕರಿಗೆ ಗೌರವ ಕೊಡಬೇಕು, ಅವರ ಸ್ಪರ್ಧೆ ಬೇಡ ಅಂತ ಹೇಳಿ 2 ಅಥವಾ 3 ತಿಂಗಳ ಹಿಂದೆ ಹೇಳಬೇಕಿತ್ತು. ನಾಮಪತ್ರ ಸಲ್ಲಿಕೆಗೆ 2 ದಿನ ಇದ್ದಾಗ ಹೇಳಿದ್ದಾರೆ. ಹೈಕಮಾಂಡ್ ನಿರ್ಧಾರಕ್ಕೆ ನನ್ನ ಸಹಮತ ಇಲ್ಲ, ಮತ್ತೊಮ್ಮೆ ಚರ್ಚೆ ಮಾಡೋದಾಗಿ ಹೇಳಿದ್ದಾರೆ. ನನಗೆ ಟಿಕೆಟ್ ಸಿಗುವ ಭರವಸೆ ಇದೆ. ಇದು jagadish shettar ಅವರ ಮಾತು. ರಾಜಕಾರಣದಲ್ಲಿ ಒಂದೂ ಕಪ್ಪು ಚುಕ್ಕೆ ಇಲ್ಲ. ಬಿಎಸ್ವೈ ನಾಯಕತ್ವದಲ್ಲಿ ನಾನು ಪಕ್ಷ ಕಟ್ಟಿದ್ದೇನೆ, 30 ವರ್ಷಗಳ ಕಾಲ ನಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ. ನನ್ನ ರಾಜಕೀಯ ಜೀವನದಲ್ಲಿ ಯಾವುದೇ ರೀತಿಯ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ನನ್ನ ಮೈನಸ್ ಪಾಯಿಂಟ್ ಏನು ಅಂತಾನೆ ನನಗೆ ಗೊತ್ತಿಲ್ಲ. ವರಿಷ್ಠರ ನಿರ್ಧಾರದಿಂದ ನನಗೆ ಬೇಸರ ಆಗಿದೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ jagadish shettar ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಯೇ ಮಾಡ್ತೇನೆ ಅನ್ನೋದು jagadish shettar ಅವರ ಮಾತು. ಹಲವು ಹಿರಿಯ ನಾಯಕರಿಗೆ ಈಗಾಗಲೇ ಟಿಕೆಟ್ ಅನ್ನ ನಿರಾಕರಿಸಿದೆ ಬಿಜೆಪಿ ಹೈಕಮಾಂಡ್. ಈ ಹಿನ್ನೆಲೆಯಲ್ಲಿ ಈಗ jagadish shettar ಸೇರಿದಂತೆ ಇನ್ನೂ ಕೂಡ ಅನೇಕ ಹಿರಿಯ ನಾಯಕರಿಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಈಗಾಗಲೇ ಈಶ್ವರಪ್ಪ ಅವರಿಗೂ ಕೂಡ ಅದೇ ಸೂಚನೆ ಸಿಕ್ಕಿರೋದು. ಅದೇ ಕಾರಣಕ್ಕಾಗಿ ಅವರು ತನಗೆ ಮುಜುಗರ ಆಗಬಾರದು ಅನ್ನುವ ಕಾರಣಕ್ಕಾಗಿ ಈಗಾಗಲೇ ಈಶ್ವರಪ್ಪ ಅವರು ರಾಷ್ಟ್ರೀಯ ಅಧ್ಯಕ್ಷರಿಗೆ ಪತ್ರವನ್ನ ಬರೆದು ನಾನು ಈ ಸಲ ಚುನಾವಣೆಯಲ್ಲಿ ನಿಲ್ಲೋದಿಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಬಟ್ jagadish shettar ಅವ್ರಿಗೂ ಸೇಮ್ ಈಗ ಅವರಿಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಇವತ್ತು ಬೆಳಗ್ಗೆ ಅವರಿಗೆ ಸೂಚನೆಯನ್ನ ನೀಡಿದೆ, ನೀವು ಈ ಸಲ ಎಲೆಕ್ಷನ್ ನಲ್ಲಿ ಸ್ಪರ್ಧೆ ಮಾಡಬಾರ್ದು ಅನ್ನೋದನ್ನ ಹೇಳಿದೆ. ಆದ್ರೆ jagadish shettar ಅವರಿಗೆ ಇದಕ್ಕೆ ಸಹಮತ ಇಲ್ಲ ಅವರಿಗೆ. ಯಾಕಂದ್ರೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ರೀತಿಯಾಗ್ಲೂ ಕೂಡ ನಾನು ಒಂದೇ ಒಂದು ಈ ರೀತಿಯಾದಂತಹ ಕಪ್ಪು ಚುಕ್ಕೆಯನ್ನು ನನ್ನ ರಾಜಕೀಯ ಜೀವನದಲ್ಲಿ ಅಳವಡಿಸಿಲ್ಲ, ನನಗೆ ಸಿಕ್ಕಿಲ್ಲ. ಅಂತಹ ಸಂದರ್ಭದಲ್ಲಿ ನನಗೆ ಏನ್ ಮೈನಸ್ ಪಾಯಿಂಟ್ ಇದೆ, ನನಗೆ ಇದು ಬಹಳ ಬೇಸರವನ್ನ ತಂದಿದೆ. ಹೈಕಮಾಂಡ್ ನಿರ್ಧಾರ, ವರಿಷ್ಠರ ನಿರ್ಧಾರ ನನಗೆ ಸಹಮತಿ ಇಲ್ಲ.